ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ, ಮನೆಯೇನು ಬೆಳಗಲು ಸಿರಿದೇವಿಯೇ ಸಿರಿದೇವಿಯೇ. ಕಾಲಲ್ಲಿ ಕಿರು ಕೆಚ್ಚೆ ಗಲು ಗಲು ಎನ್ನುತ್ತಾ, ಕಾಲಲ್ಲಿ ಕಿರು ಕೆಚ್ಚೆ ಗಲು ಗಲು ಎನ್ನುತ್ತಾ, ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ, ಮನೆಯನ್ನು ಬೆಳಗಲು ಸಿರಿದೇವಿಯೇ. ನೋಡಮ್ಮ, ಮುಟ್ಟಿಲ್ಲ ಅಂದಿದ್ರೆ ಎಲ್ಲರೂ ಬಂದಿರೋದು. ಹ್ಞೂ ಹ್ಞೂ ನಡೀರಮ್ಮ ಒಳಕ್ಕೆ ನಡೀರಿ. ನಡೀಯಪ್ಪ, ದೇವ್ರ ಮನೆಗೆ ದೀಪ ಹಂಚ್ ನಡೀರಿ ಇಬ್ರು. ನೀವು ನಡೀರಪ್ಪ ಒಳಕ್ಕೆ. ಅತ್ತೆ ಹೋಗ್ಬೋದಾ ನಾವು? ಅಯ್ಯೋ ನಡಿಯಪ್ಪ, ನಡೀರಿ, ಎಲ್ಲರೂ ಒಳಕ್ಕೆ ನಡೀರಿ. ಆ ಶಂಕರ, ರಾಮಣ್ಣ ನಡೀರಿ. ಇಲ್ಲ ಚೇತನಕ್ಕ, ನಾವು ಓದ್ತೀರಿ. ಆ ಶಂಕರ ಇರು, ನಾಳೆ ಇಬ್ಬರನ್ನು ಫ್ಲೈಟ್ ಹತ್ಸ್ಬಿಟ್ಟು ನಮ್ಮ ಕಾರಲ್ಲೇ ಕರ್ಕೊಂಡೋಗಿ ಆಮೇಲೆ ನಾವು ಊರಿಗೆ ಹೋಗೋಣ. ಹೌದಾ ರಾಮಣ್ಣ? ಹ್ಞೂ, ನಮ್ಮ ಕಾರಲ್ಲೇ ಕರ್ಕೊಂಡೋಗಿ ಫ್ಲೈಟ್ ಹತ್ಸ್ಬಿಟ್ಟು ಆಮೇಲೆ ನಾವು ಊರಿಗೆ ಹೋಗೋಣ ನಾಳೆ ಸಂಜೆ. ಹ್ಞೂ ಸರಿನಾ, ಆಯಿತು. ನಡಿಮ್ಮ, ನಡಿ. ಅಷ್ಟವ್ರು ಒಳಗಡೆ ನಡೀರಿ. ಮೇಡಮ್ ಅವ್ರಿಗೆ ಈ ಬಡವ್ರ ಗುಡಿಸ್ಲು ಒಪ್ತಾ ಒಪ್ತಿ ಒಪ್ಪಿಲ್ಲ ನನಗೆ ಗೊತ್ತಾಗ್ತಾ ಇಲ್ಲ. ಬಡವ್ರ ಮನೆ ಇಷ್ಟ ಆಯ್ತೋ ಇಲ್ಲೋ ಗೊತ್ತಾಗ್ತಾ ಇಲ್ಲ ನನಗೆ. ಹಾಂ, ಹಂಗೇನಿಲ್ಲ ಹರ್ಷ ಅವರೇ. ಯಾಕೆ ಸೈಲೆಂಟಾಗಿ ಕೂತಿದ್ದೀರಾ? ಮುಖದಲ್ಲಿ ನಗು ಇಲ್ಲ, ಏನೂ ಇಲ್ಲ. ಹಾಂ, ಸೀರೆ ಚೆನ್ನಾಗೈತಲ್ಲ, ಗೋಲ್ಡ್ ಕಲರ್ ನಾನೇ ಸೆಲೆಕ್ಟ್ ಮಾಡಿದ್ದು ನಿಮಗೆ. ಹಲೋ ಮೇಡಮ್, ಬಡವ್ರ ಮನೆ ಇಷ್ಟ ಆಯ್ತೋ ಇಲ್ವೋ? ಯಾಕೆ ಹಿಂಗೆ ಸೈಲೆಂಟಾಗಿ ಕೂತಿದ್ದೀರಾ? ರಾಮಣ್ಣ, ಆದಿಶಂಕರ ಎಲ್ಲಿ? ಅವರೆಲ್ಲ ಮನೆ ಸರ್ಚ್ ಮಾಡ್ತಾವ್ರಮ್ಮ, ಮನೆ ನೋಡ್ತಾವ್ರೆ. ನಮ್ಮ ಅಕ್ಕ ನನ್ನ ತಂಗಿ ಈ ಮನೆಯೊಳಗೆ ಹೆಂಗಿರ್ತಾರೋ ಏನೋ ಅಂತ ಮನೆಯೆಲ್ಲ ಸರ್ಚ್ ಮಾಡ್ತಾವ್ರೆ. ಮಾಡಲಿ ಮಾಡಲಿ, ಬಡವ್ರ ಮನೆ. ಬಡವರ ಮನೆ ಇಷ್ಟ ಆಯ್ತೋ ಇಲ್ಲೋ ಗೊತ್ತಾಗ್ಲಿಲ್ಲ. ಇಷ್ಟ ಆಯ್ತು. ನಿಮ್ಮ ಮನೆಯಲ್ಲೇ ಇರೋ ಥರ ಜಾಸ್ತಿ ಜನ ನಮ್ಮ ಮನೆಯಲ್ಲಿಲ್ಲ. ನಿನ್ನನ್ನು ಸೇರಿಸಿದ್ರೆ ನಾಲ್ಕು ಜನ ಅಷ್ಟೇ ಇರೋದು. ಅದೇ ಅದೇ, ಏನು ಅದೇ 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 ನಾಲ್ಕೈದು ಜನ. ಹ್ಞೂ ಅದೇ ಅದೇ. ಹ್ಞೂ, ಇದು ನಮ್ಮ ಮನೆಗೆ ಯಾವಾಗ ಹೋಗೋದು? ಯಾವ ಮನೆ? ನಿಮ್ಮನೆ? ಅದೇ ನಮ್ಮನೆ. ಅದೇ ಎಲ್ಲಿದೆ ನಿಮ್ಮನೆ? ಎಲ್ಲಿದೆ ನಿಮ್ಮನೆ? ಇಲ್ಲಿ ಬಂದೆ ಸುಮ್ಮನೆ ಅನ್ನೋಂಗಾಯ್ತು ನಿನ್ ಕತೆ. ಎಲ್ಲಿದೆ ನಿಮ್ಮನೆ? ಇಲ್ಲೇ ಇದೆ ನಿಮ್ಮನೆ. ಅಲ್ಲ ಸೋರೆ, ಊರಿಗೆ ಯಾವ ಹೋಗೋಣ? ಊರ್ಗಾ? ಸ್ವಿಟ್ಜರ್ಲ್ಯಾಂಡಿಂದ ಬಂದ್ಮೇಲೆ ಹೋಗೋಣ. ಅಯ್ಯೋ, ಅಷ್ಟು ದಿವಸನ? ನನ್ನ ಅಜ್ಜಿ ನಮ್ಮ ತಾತನೆಲ್ಲ ನೋಡಬೇಕು. ಹ್ಞೂ, ನಿಮ್ಮ ಅಜ್ಜಿ ನಿಮ್ಮ ತಾತ ಎಲ್ಲ ಅಲ್ಲೇ ಇರ್ತಾರೆ. ಇಲ್ಲಿರೋ ಅಜ್ಜಿ ತಾತನ ನೋಡ್ಕೋ. ಅಲ್ಲ, ಇವಾಗ ಯಾವಾಗ ಊರಿಗೆ ಹೋಗೋದು? ಅಲ್ಲಿಂದ ಬಂದಮೇಲೆ ಎಷ್ಟು ದಿನಕ್ಕೆ ಊರಿಗೆ ಹೋಗೋದು? ಅದೇ ಇವಾಗ ನಾನು ಒಂದು ಕೆಲಸ ಮಾಡ್ತೀನಿ. ಹ್ಞೂ ಹೇಳಿ ಹೇಳಿ, ಏನು ಕೆಲಸ ಅಂತ. ಹ್ಞೂ, ಅದೇ ಕೆಲಸ ಮಾಡ್ತಾರಂತ ಮಾಡಿ. ಹ್ಞೂ ಹೇಳಿ. ಇಲ್ಲಿ ನಾನು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಬಿಡ್ತೀನಿ ಆಯಿತಾ? ಹ್ಞೂ, ಅಡುಗೆ ಎಲ್ಲ ರಾತ್ರಿಗೆ ಮಾಡ್ಬಿಡ್ತೀನಿ ನಿಮ್ಮಪ್ಪ ನಿಮ್ಮಮ್ಮಗೆ. ಆಮೇಲೆ ನಾವು ಇಲ್ಲಿ ಸಾಯಂಕಾಲ ಐದೂವರೆ ಐದು ಗಂಟೆಗೆಲ್ಲ ಇಲ್ಲಿ ಬಿಟ್ಬಿಡೋಣ. ಆಮೇಲೆ ನೈಟು ಅಲ್ಲಿರೋಣ. ಆಮೇಲೆ ಬೆಳಗ್ಗೆ ಎದ್ದು ಬೇಗ ಬೇಗ ಎಲ್ಲ ಕೆಲಸ ಮಾಡಿ ಟಿಫನ್ ತಿನ್ಕೊಂಡು ಹತ್ತು ಗಂಟೆಗೆಲ್ಲ ಇಲ್ಲಿಗೆ ಬಂದ್ಬಿಡೋಣ. ಹಾಂ, ಮುಂದೆ ಆಮೇಲೆ ಇಲ್ಲಿಗೆ ಬಂದ್ಬಿಟ್ಟು ನಾನು ಇಲ್ಲಿ ಬಂದು ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಮತ್ತೆ ಐದೂವರೆ ಆರು ಗಂಟೆಗೆಲ್ಲ ಊರಿಗೆ ಹೋಗ್ಬಿಡೋಣ. ಎಷ್ಟು ದಿನಕ್ಕೆ ಒಂದ್ಸರಿ ಈ ಕೆಲಸ ಮಾಡೋದು? ದಿನಾನು ದಿನ.
ದಿನಾನು? ಓ, ಇದು ಕತೆ. ಹ್ಞೂ, ಬೆಂಗಳೂರಿಂದ ಸಿದ್ದಾಪುರ, ಸಿದ್ದಾಪುರದಿಂದ ಬೆಂಗಳೂರು. ಹ್ಞೂ, ಸರಿ ಸರಿ, ಆಯ್ತು ಆಯಿತು. ಫ್ಲೈಟ್ ಬುಕ್ ಮಾಡಲಾ ಇಲ್ಲ ಬಸ್ಸೇ ಬುಕ್ ಮಾಡಿಬಿಡಲ ಇಲ್ಲ ಕಾರ್ ಬುಕ್ ಮಾಡಲಾ? ಏನು ಬುಕ್ ಮಾಡಲಿ? ನಿಮ್ಮದೇ ಕಾರ್ ಐತಲ್ಲ, ನಿಮ್ಮ ಕಾರಲ್ಲೇ ಹೋಗೋಣ. ಓ ಹಾಗೆ ಹಾಗೆ, ಕಾರಲ್ಲಿ ಅಂತಂದರೆ ಲೇಟ್ ಆಗುತ್ತಲ್ಲ, ಫ್ಲೈಟು ಬುಕ್ ಮಾಡಿಬಿಡಲಾ? ಅಯ್ಯೋ, ನಮ್ಮೂರಾಗೆ ಏರ್ಪ್ಲೈನು ನಿಲ್ಸೋಕ್ಕೆ ಜಾಗ ಇಲ್ಲ. ಏ, ನಿಮ್ಮ ತಾತನಿಗೆ ಹೇಳೋಣ, ಸುಮ್ಮನೆ ತಗೊಂತಾರೆ ಒಂದಷ್ಟಾಗಲ ಜಾಗ. ಹ್ಞೂ ಹ್ಞೂ ನೋಡಿ, ಕರೆಕ್ಟಾಗಿ ಹೇಳ್ತೀರಿ ನೋಡಿ. ಹ್ಞೂ, ನಮ್ಮ ಅಣ್ಣಂಗೆ ಹೇಳಿದ್ರೆ ಜಾಗ ತಗೊಂತಾರೆ, ಮನೆ ಮುಂದೆನೇ ತಗೊಂಡ್ಬಿಡ್ತಾರೆ. ಬೇಗ ಫೋನ್ ಮಾಡಿ ಹೇಳಿ, ಇವಾಗಲೇ ಫೋನ್ ಮಾಡಿ ಹೇಳ್ಬಿಡ್ತೀನಿ, don't worry. ಹ್ಞೂ, ಫ್ಲೈಟು ನಿಮ್ಮನೆ ಮುಂದೆನೇ ಲ್ಯಾಂಡ್ ಆಗೋ ಥರ ಜಾಗ ತಗೊಳ್ಳಿ ಅಂತ ಹೇಳ್ತೀನಿ, ಸರಿನಾ? ಹ್ಞೂ ಸರಿ ಆಯಿತು, thank you so much. ಹ್ಞೂ ಅದೇ ಅದೇ, ಇವಾಗ ನಿಮ್ಮ ಅಣ್ಣವ್ರು ಬರ್ತಾರಲ್ಲ, ನಿಮ್ಮ ಅಣ್ಣ ನಿಮ್ಮ ತಮ್ಮ ಅವ್ರಿಗೂ ಹೇಳ್ತೀನಿ. ರಾಮು ಅವರೇ, ರಾಮು ಅವರೇ, ತುಂಬ thanks ಹ್ಞೂ ಹರ್ಷ ಅವರೇ, ನೀವು ಇಷ್ಟೊಂದು ಉಪಕಾರ ಮಾಡಿದ್ದಕ್ಕೆ. ಹ್ಞೂ, ಉಪಕಾರ ಏನು ಬಂತು, ಒಂದು ಫ್ಲೈಟ್ ಓನಾಗಿ ತಗೊಂಬಿಡೋದು, ನಾವೇ ಹೋಗ್ತಾ ಇರೋದು, ನಾವೇ ಬರ್ತಾ ಇರೋದು. ಹ್ಞೂ, ಬೇಗ ಬೇಗ ಇಲ್ಲಿಗೆ ಬಂದಮೇಲೆ ಹತ್ತು ಗಂಟೆಗೆಲ್ಲ ಇಲ್ಲಿಗೆ ಬಂದ್ಬಿಡ್ತೀರಲ್ಲ ನಾವು, ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಬಿಡ್ತೀನಿ. ತಿರುಗಿ ಐದೂವರೆ ಆರು ಗಂಟೆಗೆಲ್ಲ ಅಲ್ಲಿಗೆ ಹೋಗ್ಬಿಡೋಣ. ತಿರುಗಿ ಮತ್ತೆ ಬೆಳಗ್ಗೆ ಹತ್ತು ಗಂಟೆಗೆಲ್ಲ ಇಲ್ಲಿಗೆ ಬಂದ್ಬಿಡೋಣ. ಹ್ಞೂ ಅದೇ ಅದೇ, ಹೋಗೋದು ಬರೋದು, ಹೋಗೋದು ಬರೋದು. ಎಂಥ ಪ್ಲ್ಯಾನು ಚೈತನ್ಯ ಅವರೇ, ನಿಮ್ಮ ಮೈಂಡನ್ನು ತಗೊಂಡೋಗಿ ಎಲ್ಲಾದರೂ ಮ್ಯೂಸಿಯಮಲ್ಲಿ ಇಡಬೇಕು, ತುಂಬ ಉಪಯೋಗ ಆಗುತ್ತೆ. ಹ್ಞೂ, ಎಕ್ಸಲೆಂಟ್ ಮೈಂಡು. ಹ್ಞೂ, ಯಾವುದಾದ್ರೂ ಒಂದು ಒಳ್ಳೆ ಮ್ಯೂಸಿಯಮಲ್ಲಿ ಇಡ್ಬೇಕು ನಿಮ್ಮ ತಲೆನ. ಬನ್ನಿ ಬನ್ನಿ ಆಶಂಕರ ಬನ್ನಿ, ನಿಮ್ಮ ಅಕ್ಕ ಒಂದು ಪ್ಲ್ಯಾನ್ ಮಾಡಿದಾಳೆ, ಹೇಳ್ತೀನಿ. ಏನು ಬಾಬಾ ಅದು? ಬನ್ನಿ ಇಲ್ಲಿ ಕುತ್ಕೊ ಬನ್ನಿ ನೀವು. ಬಾಬಾ ಮಾವ ಅವ್ರು ಕಾಣಿಸ್ತಾ ಇಲ್ಲ. ಇಲ್ಲ, ಅಪ್ಪನ ಹಾಸ್ಪಿಟ್ಲ್ ಹತ್ರ ಹೋಗ್ಬಿಟ್ಟು ಬಾ ಅಂತ ನಾನೇ ಹೇಳಿದ್ದು, ಹೋಗ್ಬಿಟ್ಟು ಬರ್ತಾರೆ ಹಾಸ್ಪಿಟ್ಲ್ ಹತ್ರ. ರಾಮು ಸರ್, ನಿಮ್ಮ ತಂಗಿಯವರು ಒಂದು ಪ್ಲ್ಯಾನ್ ಮಾಡಿದ್ದಾರೆ, ಅದನ್ನ ನಿಮ್ಮ ಹತ್ರ ಹೇಳಲೇಬೇಕು, ಯಾಕಂದ್ರೆ ನಿಮ್ಮ ಸಹಾಯ ನಮಗೆ ಅತಿ ಮುಖ್ಯವಾದದ್ದು, ಆಯ್ತಾ? ಹೌದಾ? ಏನು ಹೇಳಿ ಹರ್ಷ ಅವರೇ? ಇವಾಗ ಬೆಳಗ್ಗೆ, ಏ ಬೆಳಗ್ಗೆ ಅಲ್ಲ ಅವ್ರು ಹೇಳಿದ್ದು, ಮಧ್ಯಾಹ್ನ, ಮಧ್ಯಾಹ್ನದಿಂದನೇ ಶುರು ಮಾಡ್ತೀನಿ ನಾನು, ಆಯ್ತಾ? ಮಧ್ಯಾಹ್ನದಿಂದನೇ ಅವ್ರು ಶುರು ಮಾಡಿದ್ದು. ಹೌದು, ನಾನು ಮಧ್ಯಾಹ್ನದಿಂದನೇ ಶುರು ಮಾಡಿದ್ದು. ಮರ್ತೋಗಿಲ್ಲ ಮರ್ತೋಗಿಲ್ಲ, ನೆನಪಿದೆ ಚೈತನ್ಯ ಅವರೇ, don't worry. ಅತ್ತೆ ಕೂತ್ಕೊ ಬನ್ನಿ ಅಂತೆ. ಇಲ್ಲ ಕೂತ್ಕಪ್ಪ, ಪರವಾಗಿಲ್ಲ ಕೂತ್ಕ. ಹಾಗೂ ಕೂತು ಕೂತು ಕಾಲ್ನ ತರುವಷ್ಟು ತಿಂತ್ಕೊಂತೀನಿ. ಏನು ಹೇಳ್ತಾವನೆ ಇವನು, ಕೇಳೋಣ ಅಂತ ಬಂದೆ. ಏನದು ಹರ್ಷ? ಅಮ್ಮ ಚೆನ್ನಾಗಿ ಕೇಳಿಸ್ಕೊಂಬಿಡು, ನಿನ್ ಸೊಸೆ ಒಂದು ಪ್ಲಾನ್ ಮಾಡವಳೆ, ಅದನ್ನ ನಿಮ್ಗೆಲ್ಲ ಹೇಳ್ತಾ ಇದ್ದೀನಿ. ಏನಪ್ಪ ಅಂತ ಪ್ಲಾನು? ಏನೋ ಒಂದು, ಇವಾಗ ಮಧ್ಯಾಹ್ನ, ಅಯ್ಯೋ ಸಾಯಂಕಾಲ ಐದು ಗಂಟೆ ಐದು ಗಂಟೆ ಅಷ್ಟರಲ್ಲಿ ಚೈತನ್ಯ ಇಲ್ಲಿನ ಕೆಲಸ ಎಲ್ಲ ಮುಗಿಸ್ಬಿಟ್ಟಿರ್ತಾಳೆ, ಈ ಮನೆ ಕೆಲಸ. ಹಾಂ, ಐದು ಗಂಟೆ ಆರು ಗಂಟೆಗೆಲ್ಲ ನಾವು ಮತ್ತೆ ಸಿದ್ದಾಪುರಕ್ಕೆ ಹೋಗೋದು. ಹಾಂ, ಆಮೇಲೆ ಹತ್ತು ಗಂಟೆಗೆಲ್ಲ ಇಲ್ಲಿಗೆ ಬಂದ್ಬಿಡ್ತೀವಿ. ಮತ್ತೆ ಐದು ಗಂಟೆ ಆರು ಗಂಟೆಗೆಲ್ಲ ಇಲ್ಲಿನ ಕೆಲಸ ಎಲ್ಲ ಮುಗಿಸ್ತಾಳೆ, ಮತ್ತೆ ನಾವು ನೈಟ್ ಸಿದ್ದಾಪುರಕ್ಕೆ ಹೋಗ್ತೀವಿ. ಮತ್ತೆ ಬೆಳಗ್ಗೆ ಹತ್ತು ಗಂಟೆಗೆ ಇಲ್ಲಿಗೆ ಬರ್ತೀವಿ. ಅಯ್ಯೋ ಒಳ್ಳೆ ಚೈತನ್ಯ, ಯಾಕೆ ರಮ್ಮಣ್ಣ ನಗಿತಾ ಇದೆಯಾ? ಅಲ್ಲಮ್ಮ, ಟ್ರಾವೆಲ್ ಮಾಡೋದಂತಂದ್ರೆ ನಾನು ಅಷ್ಟೊಂದು ಈಸಿ ಅನ್ಕೊಂಡಿದ್ದೆ ಚೈತನ್ಯ? ಹಾಂ, ಅಷ್ಟು ಈಸಿ ಅನ್ಕೊಂಡಿದ್ಯಾ? ಅಯ್ಯೋ ಒಳ್ಳೆ ಹುಡುಗಿ ನೀನು. ಹಲೋ ರಾಮು ಸರ್, ನಾವೇನು ಕಾರಲ್ಲಿ ಬಸ್ಸಲ್ಲಿ ಟ್ರೈನಲ್ಲಿ ಬರ್ತಾ ಇಲ್ಲಪ್ಪ, ಫ್ಲೈಟಲ್ಲಿ ಬರ್ತಾ ಇರೋದು. ಇವಾಗ ತಾತನ್ಗೆ ಹೇಳಿ ನಿಮ್ಮ ಮನೆ ಮುಂದೆ ಒಂದ್ ಸ್ವಲ್ಪ ಜಾಗ ತಗೊಳ್ಳಿ ಫ್ಲೈಟ್ ಲ್ಯಾಂಡ್ ಮಾಡಕ್ಕೆ. ಓಹೋ, ಇದು ಕತೆ. ಹ್ಞೂ ಇದು ಕತೆ. ಹ್ಞೂ, ಇನ್ನು ಕಾರಲ್ಲೆಲ್ಲ ಬರೋದು ಲೇಟ್ ಆಗುತ್ತೆ, ಫ್ಲೈಟಲ್ಲಿ ಬಂದ್ಬಿಡ್ತೀವಿ. ಇಲ್ಲೇ ನಮ್ಮ ಮನೆ ಮುಂದೆ ಇರೋ ಗಿಡ ಎಲ್ಲ ತೆಗೆದ್ಬಿಟ್ಟು ಇಲ್ಲಿ ಲ್ಯಾಂಡಿಂಗ್ಗೆ ಜಾಗ ಮಾಡ್ಕೊಂತೀವಿ. ನೀವು ನಿಮ್ಮ ಮನೆ ಮುಂದೆ ಜಾಗ ಮಾಡ್ಕೊಳ್ಳಿ, ಆಯ್ತಾ? ಒಳ್ಳೆ ಚೈತನ್ಯಕ್ಕ, ನನಗೆ ನಗು ಅಂದ್ರೆ ನಗು. ಏನ್ ಚೈತನ್ಯಕ್ಕ ಇದೆಲ್ಲನೂ? ಲೇ ಸುಮ್ಮನೆ ಇರೋ ಹರ್ಷ, ಹೆಣ್ಮಕ್ಳ ಸಂಕಟ ನಿಂಗೇನೋ ಗೊತ್ತು? ಹಾಂ, ಅವ್ರ ಜೊತೆ ಒಳಗೆ ಎಲ್ಲ ಈ ಬೆಳೆದು ಅವ್ರ ಜೊತೆಗಿದ್ದು ಬಂದವರು ಅವ್ರ ಸಂಕಟ ಅವ್ರಿಗೆ ಗೊತ್ತು. ನಿಂಗೆ ಕಾಮಿಡಿನೋ? ಪಾಪ ಅವಳ ನೋವು ಅವಳಿಗೆ ಗೊತ್ತು, ನಿಂಗೆಲ್ಲ ಕಾಮಿಡಿ. ಅದಕ್ಕೇನಪ್ಪ, ನಾನು ನಮ್ಮಮ್ಮ ನಮ್ಮ ಅಪ್ಪನ ಬಿಟ್ಟು ಹೋಗ್ಲಾರ್ದೆ ಇಲ್ಲೇ ಇದ್ಬಿಟ್ಟಿರೋದು. ಹ್ಞೂ, ನನಗೂ ನಮ್ಮಮ್ಮ ಅಪ್ಪನ ಬಿಟ್ಟು ಹೋಗ್ಬೇಕಂದ್ರೆ ಕಷ್ಟ, ಅದಕ್ಕೆ ನಾನು ಇಲ್ಲೇ ಇರೋದು. ಕಷ್ಟ ಅಂತದಮ್ಮ ಸಂಗೀತಕ್ಕ, ನೀನು ಲವ್ ಮಾಡಿ ಮದುವೆ ಆಗಿರೋದು ಆಯ್ತಾ? ನಾವೇನು ಗಂಡನ್ ನೋಡಿ ಮದುವೆ ಮಾಡಿದ್ದಲ್ಲ. ಲವ್ ಮಾಡಿದವ್ರಿಗೆಲ್ಲನೂ ಈ ಥರ ಸೆಂಟಿಮೆಂಟ್ಗಳಿರಲ್ಲ, ಸೆಂಟಿಮೆಂಟ್ ಇದ್ರೆ ಲವ್ ಮಾಡಲ್ಲ. ಯಾಕೋ ಹಿಂಗೆಲ್ಲ ಮಾತಾಡ್ತಾ ಮನೆಗೆ ಬಂದವ್ರ ನೆಂಟ್ರ ಮುಂದೆ? ಅಲೋ ಅಲೋ, ಲವ್ ಮಾಡಿ ಮದುವೆ ಆಗ್ತಾರಲ್ಲ ಅವ್ರಿಗೆಲ್ಲ ನಾನು ಹೇಳ್ತಾ ಇರೋದು ಇದೇ ಕಥೆನೆ. ಅಪ್ಪ ಅಮ್ಮ ಒಡ ಹುಟ್ಟಿದವರು ಅನ್ನೋ ಸೆಂಟಿಮೆಂಟ್ ಇರೋರು ಯಾವತ್ತೂ ಲವ್ ಮಾಡಲ್ಲ, ಅರ್ಥ ಮಾಡ್ಕೋ. ಲವ್ ಮಾಡಲ್ಲ. ಅಪ್ಪ ಅಮ್ಮ ಯಾರನ್ನು ತೋರಿಸ್ತಾರೋ ಅವರನ್ನೇ ಮದುವೆ ಆಗೋದು. ಲವ್ ಮಾಡಿ ಓಡೋಗಲ್ಲ. ಏ ನಾನೇನು ಓಡೋಗಿಲ್ಲ ಕಣೋ, ನಾನೇನು ಓಡೋದು? ನಾನು ನೀವೇ ತಾನೇ ಮದುವೆ ಮಾಡಿದ್ದು. ನಾನು ಲವ್ ಮಾಡಿದ್ದೀನಿ, ಅವನನ್ನೇ ಮದುವೆ ಆಗ್ತೀನಿ ಅಂತ ಹೇಳಿದ್ದಕ್ಕೆ ನಾವು ಮದುವೆ ಮಾಡಿದ್ದು, ಗೊತ್ತಾಯ್ತಾ? ಹಾಂ, ಏನು ಹಾಗಾದ್ರೆ ಲವ್ ಮಾಡೋರ್ಗೆಲ್ಲನೂ ತಂದೆ ತಾಯಿ ಒಡ ಹುಟ್ಟಿದವ್ರ ಮೇಲೆ ಪ್ರೀತಿ ಇರಲ್ಲ ಅಂತ ಹೇಳ್ತಾ ಹೇಳ್ತಾ ಇದೀಯ ನೀನು? ಹೌದು, ಪ್ರೀತಿ ಇದ್ದಿದ್ರೆ ಅವ್ರ್ಯಾಕೆ ಆ ಕೆಲಸ ಮಾಡ್ತಾಯಿದ್ರು? ತಂದೆ ತಾಯಿ ಮದುವೆ ಆಗೋರ್ಗು ಕಾಯ್ತಾ ಇದ್ರು. ಏ ಹೋಗ್ಲಿ ಸುಮ್ಮನೆ ಇರೋ, ನೀವಿಬ್ರು ಯಾಕೋ ಜಗಳ ಮಾಡ್ತೀರಿ? ರಾಮಣ್ಣ, ನಾನು ಸುಳ್ಳು ಹೇಳ್ತಾ ಇಲ್ಲ ಅಣ್ಣ, ನಿಜನೇ ಹೇಳ್ತಾ ಇದ್ದೀನಣ್ಣ, ನಿಜವಾಗ್ಲೂ ಅಣ್ಣ ರಾಮಣ್ಣ. ಸರಿನಮ್ಮ, ಆಯಿತು, ಹಂಗೆ ಮಾಡು ಆಯ್ತಾ? ನೋಡಮ್ಮ, ಇಲ್ಲಿ ಯಾರೂ ನಿನಗೆ ತೊಂದರೆ ಕೊಡೋರು ಯಾರೂ ಇಲ್ಲ, ನಾವಿಬ್ರು ವಯಸ್ಸಾದ ಜೀವಗಳು. ನೀವೆಲ್ಲಕ್ಕೋ ಹೋಗ್ಬೇಕು ಅಂತ ಇದ್ರಲ್ಲ, ಹೋಗ್ಬಿಟ್ಟು ಬರ್ರಿ. ನಾವು ಕಾಶಿ ಆಮೇಲೆ ರಾಮೇಶ್ವರ ಅವೆಲ್ಲ ಹೋಗ್ಬೇಕು ಅಂತ ಜಾಸ್ತಿ ದಿನದಿಂದ ಅನ್ಕೊಂಡಿದ್ದೀರಿ. ನಾವು ಒಂದು ತಿಂಗಳು ಒಂದೂವರೆ ತಿಂಗಳು ಬುಕ್ ಮಾಡಿಬಿಟ್ಟಿದ್ದೀರಿ ಅನ್ಕೋ, ಇನ್ನೊಂದು ಹದಿನೈದು ದಿವಸ ಬುಕ್ ಮಾಡಿಬಿಟ್ಟಿದ್ದೀವಿ. ಆಂಟಿ, ನೀವು ನಲ್ವಾಗ ಬಂದಿದ್ದೀರಿ, ನೀವು ನನ್ನನ್ನು ಒಬ್ಬಳನ್ನೇ ಬಿಟ್ಬಿಟ್ಟು ಕಾಶಿ ರಾಮೇಶ್ವರಕ್ಕೆ ಹೋಗ್ತೀನಿ ಅಂತಂದ್ರೆ ಹೆಂಗ ಆಂಟಿ? ಅಯ್ಯೋ ನಾನು ಇರ್ತೀನಲ್ಲ, ನಮ್ಮ ಅಮ್ಮನೂ ನಮ್ಮ ಅಪ್ಪನ ಬರೋರ್ಗು ನಾನು ನಿನ್ನ ಜೊತೆಗೆ ಇರ್ತೀನಿ, ಏನು ಭಯ ಪಡಬೇಡ ನೀನು, ಆಯ್ತಾ? ಆರಾಮಾಗಿರು. ಅವರೇ, ನೀವು ಹಾಸ್ಪಿಟಲ್ಗೆ ಹೋಗ್ಬೇಡ್ರಿ, ಮನೆಯಲ್ಲೇ ಇರ್ರಿ. ಅಯ್ಯೋ ಇವಾಗ ಯಾಕೆ ಕಣ್ ಕಾಣಲ್ಲ ಅದು ಇದು ಅಂತ ಅಂದ್ಬಿಟ್ಟು ಸುಮಾರು ಎರಡು ಮೂರು ತಿಂಗಳಿಂದ ನಾನು ಸರಿಯಾಗಿ ಹಾಸ್ಪಿಟ್ಲಿಗೆ ಹೋಗಿಲ್ಲ. ಇವಾಗ ಹಾಸ್ಪಿಟ್ಲಿಗೆ ಹೋಗಿಲ್ಲ ಅಂತಂದ್ರೆ ಅಷ್ಟೇ, ಇನ್ನು ಹಾಸ್ಪಿಟ್ಲು ಬಾಗ್ಲಾಕ್ಬೇಕಾಗುತ್ತೆ. ಹ್ಞೂ ಚೈತನ್ಯ, ಭಯ ಪಡಬೇಡ ನೀನು. ಹಾಂ, ಸರೋಜಮ್ಮನು ಇಲ್ಲೇ ಇರ್ತ ಇರ್ತಾರಲ್ಲ ಇವರು, ಸಂಗೀತ ಅವರು ಇಲ್ಲೇ ಇರ್ತಾರೆ. ಸರೋಜಮ್ಮನ ಅವಾಗ ಹೋಗಿ ಬಂದು ಮಾತಾಡ್ಸ್ಕೊಂಡು ಹೋಗ್ತಾಳೆ, ನೀನೇನು ಭಯ ಪಡಬೇಡ. ಇಲ್ಲ ಸ್ನೇಹನಾದ್ರೂ ಕರ್ಕೊಂಬಂದು ಇಲ್ಲಿ ಇಟ್ಕೊಂಬಿಡು, ಬೆಸ್ಟ್ ಕೆಲಸ ಅಲ್ಲ. ಹ್ಞೂ ಹಂಗೆ ಮಾಡೇ ಪುಣ್ಯ ಆಕಿತ್ತಿ. ಹ್ಞೂ ನಿನ್ನ ತಂಗಿನ ಕರ್ಕೊಂಬಂದು ಇಲ್ಲಿ ಇಟ್ಕೊಂಬಿಡು, ಇವಳು ಹೋಗ್ಬೇಕು, ಗಂಡಕ್ಕೆ ಅಡುಗೆ ಮಾಡಬೇಕು, ಅದು ಇದು ಕೆಲಸ ಇರ್ತದೆ. ನೋಡು ನಿಮ್ಮ ಅಣ್ಣ ಕರೆಕ್ಟಾಗಿ ಹೇಳಿದ್ನು, ನಿನ್ನ ತಂಗಿನ ಕರ್ಕೊಂಬಂದು ಇಲ್ಲಿ ಇಟ್ಕೊಂಬಿಡು ಆಯ್ತಾ? ಹ್ಞೂ ಆಂಟಿ ಸರಿ, ನನ್ನ ತಂಗಿನ ಕರ್ಕೊಂಬರ್ತೀನಿ. ಮೋ ನಾನು ಇಲ್ಲೇ ಇರ್ತೀನಿ, ಸುಮ್ಮನೆ ಇರಮ್ಮ, ಅವಳು ನೋಡ್ಕೊಂಡು. ಕಾವು ಸುಮ್ಮನೆ ಇರಕ್ಕ, ನಿನ್ ಮನೆ ಕೆಲಸ ನೀನ್ ನೋಡ್ಕೋಕ, ನಮ್ಮ ಮನೆ ಜವಾಬ್ದಾರಿ ನಾವು ನೋಡ್ಕೊಂತೀವಿ. ಅಮ್ಮನು ಅಪ್ಪನು ಇಬ್ಬರೇ ಇರ್ತಾರೆ ನೋಡಕ. ಇವಾಗ ನಾಳೆ ಸಂಜೆ ನಾವು ಸ್ವಿಟ್ಜರ್ಲ್ಯಾಂಡ್ಗೆ ಹೋಗ್ಬಿಟ್ಟು ಬರ್ತೀವಿ, ಆಮೇಲೆ ಅದ್ರ ಬಗ್ಗೆ ಯೋಚನೆ. ಇವಾಗ ನೀನು ಹೊಡ್ಬೋದು. ಇರೋ ಇನ್ನ ಎರಡು ದಿವಸ ಇರ್ತೀನಿ. ಯಜಮಾನ್ರು ಬೇರೆ ಮದ್ವೆಗೂ ಬಂದಿಲ್ಲ ನಿಮ್ಮ ಯಜಮಾನ್ರು. ಹಾ, ಅವ್ರಿಗೇನು ಹುಷಾರಾಗವ್ರೋ ಇಲ್ಲ ಹುಷಾರ್ ತಪ್ಪೈತಾ ಏನೋ ಹೋಗಿ ನೋಡ್ಬೇಕಲ್ಲ. ಏ ಏನಿಲ್ಲ, ಕೆಲ್ಸಕ್ಕೆ ಹೋಗೋರ್ ಬಿಡು, ಆರಾಮಾಗಿ ಅವ್ರೆ. ಹೆಂಗಾರಾಗ್ಲಿ ಹೋಗಂಗ್ ನೋಡೋಗಿ ಏನಾಗೋನು ಪಾಪ ಅವನು. ಲೇ ಯಾಕೆ?
ನಾನು ನಿದ್ದೆ ಬರ್ತೈತೆ, ಮಲ್ಕೊಬೇಕು. ಯಾಕಂದ್ರೆ ನಾವಿಬ್ಬರಿಗೂ ಸ್ವಲ್ಪ ಕೆಲಸ ಐತೆ, ಓಡ್ ಬರ್ತೀವಿ. ನಾಳೆ ಸಂಜೆ ನಿಮ್ಮನ್ನ ಫ್ಲೈಟ್ ಹಚ್ಬಿಟ್ಟು ನಾವು ಹಂಗೆ ಊರಿಗೆ ಹೋಗ್ತೀವಿ. ಹಾಗೆ ಮಾಡಿ, ಹಾಗೆ ಮಾಡಿ. ಹ್ಞೂ, ಇನ್ನು ನೀವು ಬಿಟ್ಟರೆ ನಮ್ಮನ್ನು ಕರ್ಕೊಂಡೋಗಿ ಅಲ್ಲಿ ಬಿಡೋದು ಯಾರು? <laughs> ಖಂಡಿತ ಕರ್ಕೊಂಡೋಗಿ ಬಿಡ್ತೀವಿ, ಆಯ್ತಾ? ನಡೀರಪ್ಪ, ಅಡುಗೆ ಮಾಡಿದ್ದೀನಿ, ತಿನ್ಬಿಟ್ಟು ಹೋಗಿ ಸುತ್ತಾಡ್ಕೊಂಬರೀರಿ. ನೀನು ನಡಿಯಮ್ಮ, ತಿನ್ಬಿಟ್ರು ಅಷ್ಟೊತ್ತು ಮಲ್ಕೊಂಡಿಯಾ? ಆ, ಬೇಡ ಆಂಟಿ ಊಟ. ಆಂಟಿ ಅಲ್ಲ, ಅತ್ತೆ. ಹ್ಞೂ ಅತ್ತೆ, ಬೇಡ. ಎಷ್ಟು ಬೇಕಷ್ಟು ತಿನ್ನಿಯ, ನಡಿಯಮ್ಮ. ಹೊಸ ಜಾಗ ಅಂತ ಮುಜುಗರ ಪಡಬೇಡ, ಇಲ್ಲಿ ಯಾರು ಬೇರೆಯವರಿಲ್ಲ. ಮುಂದುವರಿಯುವುದು.